ತಾಲೂಕಾಗಿ ಕೆಲವೇ ವರ್ಷಗಳಾದರೂ ಕೂಡ ಸಾಕಷ್ಟು ಅಭಿವೃದ್ಧಿ ಪಥ ಸಾಗುತ್ತಿರುವ ಹೆಬ್ರಿ ಇನ್ನೂ ಕೂಡ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಕಾಣಲಿದೆ. 79ನೇ ಸ್ವಾತಂತ್ರ್ಯೋತ್ಸವದ ಸಮಯದಲ್ಲಿ ಊರಿನ ಅಭಿವೃದ್ಧಿಯಲ್ಲಿ ಸದಾ ನಾವು ಶ್ರಮಿಸೋಣ. ಶಿಕ್ಷಣ, ಕೃಷಿ ಹಾಗೂ ದೇಶ ಕಾಯುವುದಕ್ಕೆ ಕೆಲಸಕ್ಕೆ ಸದಾ ಪ್ರೋತ್ಸಾಹಿಸೋಣ. ದೇಶದ ಸಮಗ್ರತೆಗೆ ನಾವು ಪಣ ತೊಡೋಣ. ಕೊನೆಯದಾಗಿ, ಸ್ವಾತಂತ್ರ್ಯ ಹೋರಾಟದ ಈ ಸುದೀರ್ಘ ಪಯಣದಲ್ಲಿ ಹೆಬ್ರಿ ತಾಲೂಕಿನ ಅನೇಕ ಸ್ವಾತಂತ್ರ್ಯ ವೀರರು ತಮ್ಮದೇ ಆದ ಕೊಡುಗೆಯನ್ನ ನೀಡಿದ್ದಾರೆ. ಆ ಎಲ್ಲಾ ಮಹಾನ್ ಕ್ಷೇತ್ರಗಳನ್ನ ಬಹಳ ವಿನೀತರಾಗಿ ನಾವು ಸ್ಮರಿಸಿಕೊಳ್ಳುತ್ತಿದ್ದೇವೆ. ಸ್ವಾತಂತ್ರ್ಯ ಹೋರಾಟಗಾರರ ಆಶಯಗಳನ್ನ ಮನದಲ್ಲಿರಿಸಿಕೊಂಡು ದೇಶದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಾ ಸತ್ಪ್ರಜೆಗಳಾಗಿ ಈ ದೇಶವನ್ನು ಬಲಿಷ್ಠವಾಗಿ ಕಟ್ಟೋಣ ಹಾಗೂ ಸ್ವಾತಂತ್ರ್ಯೋತ್ಸವದ ಘಟನಾವಳಿಗಳನ್ನ ಮನೆ ಮನೆಯಲ್ಲಿ ನೆನಪಿಸಿಕೊಂಡು ಭವಿಷ್ಯವನ್ನು ಕಟ್ಟೋಣ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಹೇಳಿದಂತೆ ಇತಿಹಾಸವನ್ನು ಆಗಿಂದಾಗಿ ನೆನಪಿಸಿಕೊಂಡು ನವ ಭಾರತವನ್ನ ನಿರ್ಮಾಣ ಮಾಡುವಂತಾಗಲಿ ಎಂದು ಆಶಿಸುತ್ತಾ ನನ್ನ ಜೈ ಕರ್ನಾಟಕ ಮಾತೆ, ಜೈ ಭಾರತಾಂಬೆ. ನಮಸ್ಕಾರ.
ಧ್ವಜಾರೋಹಣವನ್ನು ನೆರವೇರಿಸಿಕೊಂಡು ಧ್ವಜವಂದನೆಯನ್ನು ಸ್ವೀಕರಿಸಿಕೊಂಡು ಇದೀಗ
ಗಂಡಾರಿ ತೆಗೆಯಲಿ. ಭುಜ ಶಸ್ತ್ರ. ಮೂರನೇ ಮೂರಂತೆ ಬಲಕ್ಕೆ ತಿರುಗಲು, ಬಲಕ್ಕೆ ತಿರುಗಿ.
ತಾಲೂಕು ಆಡಳಿತ ಹೆಬ್ರಿದ ಧ್ವಜಾರೋಹಣ ಕಾರ್ಯಕ್ರಮ ಮುಗಿಸಿ ಇದೀಗ ಮಂತೇಶ್ ನೇತೃತ್ವದ ಹೆಬ್ರಿ ಪೊಲೀಸ್ ತಂಡ ಬಹಳ ಅತ್ಯುತ್ತಮವಾದಂತಹ ಪೊಲೀಸ್ ತಂಡದೊಂದಿಗೆ ಪಥಸಂಚಲನ ನಿರ್ಗಮನ. ಎಸ್ಆರ್ ಸಮೂಹ ಸಂಸ್ಥೆಯ ಅಮೃತ ಭಾರತಿ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳಿಂದ ಪಥಸಂಚಲನ ನಿರ್ಗಮನ ಕಾರ್ಯಕ್ರಮ ಆಗುತ್ತಾ ಇದೆ. ಎಸ್ಆರ್ ಸಮೂಹ ಸಂಸ್ಥೆ ವಿದ್ಯಾರ್ಥಿನಿಯರು, ಅದರೊಂದಿಗೆ ಹೆಬ್ರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿಯರು, ಗೈಡ್ಸ್ ವಿದ್ಯಾರ್ಥಿಗಳ ತಂಡ, ಹಾಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ಸ್ಕೌಟ್ಸ್ ವಿದ್ಯಾರ್ಥಿಗಳ ತಂಡ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹೆಬ್ರಿ ಇದರ ಪ್ರೌಢಶಾಲಾ ವಿಭಾಗದ ಗೈಡ್ಸ್ ವಿಭಾಗದ ವಿದ್ಯಾರ್ಥಿಗಳ ತಂಡ ಪಥಸಂಚಲನ ನಿರ್ಗಮನ.
ಜೆಎನ್ಯು ವಿದ್ಯಾಸಂಸ್ಥೆ ವಿದ್ಯಾರ್ಥಿಗಳ ಬ್ಯಾಂಡ್ ತಂಡ ಹಾಗೂ ಎನ್ಸಿಸಿ ತಂಡಗಳಿಂದ ಬಳಗರ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಪಥಸಂಚಲನ ನಿರ್ಗಮನ ಕಾರ್ಯಕ್ರಮ ನೆರವೇರ್ತಾ ಇದೆ.
ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಮ್ಮ ಸಂಸ್ಥೆಯ ಈ ಮೈದಾನದಲ್ಲಿ ನಡೆದಂತಹ ಧ್ವಜಾರೋಹಣ ಮತ್ತು ಪಥಸಂಚಲನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಶ್ರೀ ವಾಸುದೇವ ಭಟ್ ಅವರಿಗೆ ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಿಕೊಳ್ತಾ, ನಮ್ಮ ಜೊತೆ ಇದ್ದಾರೆ, ಅವರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಿಕೊಳ್ತಾ ಇದ್ದೇನೆ. ಹೆಬ್ರಿ ಜೆಸಿಐನ ಅಧ್ಯಕ್ಷರಾದಂತಹ ಶ್ರೀಮತಿ ಸೋನಿ ಪಿ ಶೆಟ್ಟಿ ಇವರಿದ್ದಾರೆ.